ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಶ್ರೀ. ಇದು ನನ್ನ ಹೊಸ ಯೂಟ್ಯೂಬ್ ಚಾನಲ್ ಸಾಹಿತ್ಯ ಹೊಸ ಲೋಕ. ಹೆಸರಲ್ಲೇ ಇರುವಂತೆ ಸಾಹಿತ್ಯ ಲೋಕವಿದು. ಅಂದರೆ ನಿಮ್ಮೆಲ್ಲರಿಗೂ ಕತೆಗಳ ಬಗ್ಗೆ ತಿಳಿಸುವ ಯೂಟ್ಯೂಬ್ ಚಾನಲ್ ಇದು. ತುಂಬ ಜನ ಮಹಿಳೆಯರಿಗೆ ಕತೆ ಕಾದಂಬರಿಗಳ ಮೇಲೆ ಆಸಕ್ತಿ ಇರುತ್ತದೆ. ಅಂತಹ ಮಹಿಳೆಯರಿಗಾಗಿ ಪ್ರತಿಲಿಪಿ ಎನ್ನುವ ಒಂದು ಆ್ಯಪ್ ಇದೆ. ಇದು ಎಷ್ಟೋ ಜನಕ್ಕೆ ತಿಳಿದಿದೆಯೋ ಇಲ್ಲವೋ ಗೊತ್ತಿಲ್ಲ, ಆದರೆ ತುಂಬ ಜನ ಮಹಿಳೆಯರು ಕತೆ ಓದುತ್ತಾ ತಮ್ಮ ಸಂಪಾದನೆಯನ್ನು ಹೆಚ್ಚಿಸಿಕೊಳ್ಳುತ್ತಿದ್ದಾರೆ. ಹಾಗಾದರೆ ಬನ್ನಿ, ಈ ಪ್ರತಿಲಿಪಿ ಎಂದರೆ ಏನು ಎನ್ನುವುದನ್ನು ನಿಮಗೆ ತಿಳಿಸುತ್ತೇನೆ. ಮೊದಲು ನೀವು ಪ್ಲೇಸ್ಟೋರ್ಗೆ ಹೋಗಿ ಪ್ರತಿಲಿಪಿ ಎಂದು ಹೊಡೆದರೆ ಕೆಂಪು ಬಣ್ಣದ ಗುರುತಿರುವ ಒಂದು ಆ್ಯಪ್ ತೋರಿಸುತ್ತದೆ. ಇಲ್ಲಿ ನೋಡಿ, ನಾನು ಫೋಟೋದಲ್ಲಿ ತೋರಿಸುವಂತೆ ಇರುತ್ತದೆ. ಅದರ ಮೇಲೆ ನೀವು ಮೊದಲು ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಿಕೊಳ್ಳಿ. ಅದಾದ ನಂತರ ಪ್ರತಿಲಿಪಿ ಆ್ಯಪ್ ಡೌನ್ಲೋಡ್ ಆಗುತ್ತೆ. ಆಗ ನೀವು ನಿಮ್ಮ ಗೂಗಲ್ ಅಕೌಂಟ್ ಕೊಟ್ಟು ನೀವು ಲಾಗಿನ್ ಆಗಬಹುದು. ಈಗ ಈ ಪ್ರೋಸೆಸ್ ಮುಗಿದಿದೆ, ನಿಮ್ಮದು ಡೌನ್ಲೋಡೆಲ್ಲ ಆಗಿದೆ. ಈಗ ನೆಕ್ಸ್ಟ್ ಸ್ಟೆಪ್ ಏನು ಅಂದರೆ ಕತೆ ಓದುವುದು. ಪ್ರತಿಲಿಪಿ ಆ್ಯಪ್ ಓಪನ್ ಆದ ತಕ್ಷಣ ನಿಮಗೆ ನಿಮ್ಮ ಗೂಗಲ್ ಅಕೌಂಟ್ ಕ್ರಿಕೆಟ್ ಕ್ರಿಯೇಟ್ ಆಗಿರುತ್ತದೆ. ಅದಾದ ನಂತರ ಕೆಳಗೆ ಕತೆಗಳು ಬರುತ್ತಿರುತ್ತದೆ. ಅದರಲ್ಲಿ ಪ್ರೀಮಿಯಂ ಕತೆಗಳಿರುತ್ತದೆ ಹಾಗೂ ಬೆಸ್ಟ್ ಸೆಲ್ಲರ್ ಕತೆಗಳಿರುತ್ತೆ. ಎಲ್ಲ ಕತೆಗಳು ಕೂಡ ಹದಿನೈದು ಎಪಿಸೋಡ್ ಆದ ನಂತರ ಲಾಕ್ ಆಗಿರುತ್ತದೆ. ನೀವು ಅದನ್ನು ಲಾಕ್ ಮಾಡಬೇಕು ಅಂದರೆ ಪ್ರತಿದಿನ ಒಂದೊಂದು ಎಪಿಸೋಡನ್ನು ಓದುತ್ತಾ ಹೋಗಬೇಕು. ಅದಾದ ನಂತರ ಡೈಲಿ ಸೀರೀಸ್ ಬರುತ್ತದೆ. ಲೇಖಕರು ಪ್ರತಿದಿನ ಒಂದೊಂದು ಎಪಿಸೋಡ್ಗಳನ್ನು ಹಾಕುತ್ತಿರುತ್ತಾರೆ. ಅವುಗಳೆಲ್ಲವೂ ಇಲ್ಲಿ ತೋರಿಸಿದಂತೆ ಇರುತ್ತದೆ. ನೀವು ನಿಮಗೆ ಯಾವ ರೀತಿಯ ಕತೆ ಬೇಕು ಆ ರೀತಿಯ ಕತೆಗಳನ್ನು ಓದಬಹುದು. ಟಿ ವಿ ಸೀರಿಯಲ್ಗಳಲ್ಲಿ ತೋರಿಸುವ ಯಾವ ಕತೆಗಿಂತ ಕೂಡ ಕಮ್ಮಿ ಇಲ್ಲ ಪ್ರತಿಲಿಪಿಯಲ್ಲಿ ಬರುವ ಕತೆಗಳು. ಪ್ರೀತಿಯ ಕತೆಯಾಗಿರಬಹುದು, ದಾಂಪತ್ಯದ ಕತೆಯಾಗಿರಬಹುದು, ಹಾರರ್ ಜಾನರನ್ನು ಇಷ್ಟಪಡುವವರಿಗೆ ಒಳ್ಳೊಳ್ಳೆ ರೋಚಕ ಕತೆಗಳಿದೆ, ನಿಗೂಢ ಕತೆಗಳಾಗಿರಬಹುದು, ಈ ರೀತಿ ಹಲವಾರು ಕತೆಗಳಿದೆ. ಪ್ರತಿಯೊಂದು ಕೂಡ ನೀವು ಅಕ್ಷರ ರೂಪದಲ್ಲಿ ಓದಿ ಖುಷಿಗೊಳ್ಳಬಹುದು. ಇನ್ನೇಕೆ ತಡ, ಈ ಕೂಡಲೇ ಎಲ್ಲರೂ ಪ್ರತಿಲಿಪಿ ಆ್ಯಪ್ ಡೌನ್ಲೋಡ್ ಮಾಡಿ ಕತೆಗಳನ್ನು ಓದಲು ಶುರು ಮಾಡಿ. ಬರೀ ಕೇವಲ ಇಲ್ಲಿ ಕತೆ ಓದುವುದಕ್ಕೆ ಮಾತ್ರ ಇಲ್ಲ, ಇಲ್ಲಿಂದ ಸಂಪಾದನೆಯೂ ಕೂಡ ಆಗುತ್ತದೆ. ಎಷ್ಟೋ ಲೇಖಕರು ಪ್ರತಿ ತಿಂಗಳು ಹಣವನ್ನು ಪಡೆಯುತ್ತಾರೆ. ನಿಮ್ಮಲ್ಲಿ ಬರೆಯುವ ಆಸಕ್ತಿ ಯಾರಿಗಾದರೂ ಇದ್ದರೆ ನೀವು ಕೂಡ ಕತೆ ಬರ ಬರೆಯಬಹುದು. ಇವತ್ತಿಗೆ ಇಷ್ಟು ಸಾಕು. ನಾಳೆ ಮತ್ತೊಂದು ಎಪಿಸೋಡ್ನಲ್ಲಿ ಪ್ರತಿಲಿಪಿಯ ಒಂದೊಂದು ಕಥೆಯ ಬಗ್ಗೆ ನಾನು ತಿಳಿಸುತ್ತೇನೆ. ನಿಮಗೆ ಯಾವ ರೀತಿಯ ಕತೆಗಳು ಇಷ್ಟ ಎಂದು ನನಗೆ ತಿಳಿಸಿ. ಹಾಗೆ ಪ್ರತಿಲಿಪಿಯಲ್ಲಿ ನನ್ನದು ಸಹ ಒಂದು ಅಕೌಂಟ್ ಇದೆ. ನನ್ನ ಅಕೌಂಟ್ ಹೆಸರು ಬಂದು ಹಿತ್ಯ. ಕೊನೆಯಲ್ಲಿ ನಾನು ನನ್ನ ಅಕೌಂಟಿನ ಫೋಟೋ ಹಾಕಿರುತ್ತೇನೆ. ನೀವು ಪ್ರತಿಯ ಪ್ರತಿಲಿಪಿಗೆ ಹೋಗಿ ಅಲ್ಲಿ ಸರ್ಚಲ್ಲಿ ಹಿತ್ಯ ಎಂದು ಕೊಟ್ಟರೆ ನನ್ನ ಹಲವಾರು ಕತೆಗಳು ಬರುತ್ತದೆ. ನಾನು ನಾಳೆಯಿಂದ ಮೊದಲು ನನ್ನ ಕತೆಗಳ ಬಗ್ಗೆಯೇ ತಿಳಿಸುತ್ತೇನೆ. ಒಂದೊಂದು ವಿಡಿಯೋದಲ್ಲೂ ಕೂಡ ಆ ಕತೆ ಹೇಗಿರುತ್ತದೆ, ಆ ಕಥೆಯ ಸಾರಾಂಶವೇನು, ಆ ಕಥೆಯ ಪಾತ್ರಗಳ ಬಗ್ಗೆ ಏನು, ಎಲ್ಲವನ್ನ ನಾನು ತಿಳಿಸಿಕೊಡುತ್ತೇನೆ. ನೀವು ವಿಡಿಯೋ ನೋಡಿ ನಂತರ ನೀವು ಕತೆ ಓದಬಹುದು. ಮತ್ತು ನನ್ನೊಂದಿಗೆ ಪ್ರತಿಲಿಪಿಯಲ್ಲಿ ಓದಲು ಹಾಗೂ ಬರೆಯಲು ಸಿದ್ಧವೇ ನೀವೆಲ್ಲ? ನಿಮ್ಮೆಲ್ಲರ ಪ್ರೋತ್ಸಾಹ ಇರಬೇಕು ನನಗೆ. ಧನ್ಯವಾದಗಳು. ಹಾಗೆ ಮರೆಯದೆ ಸಬ್ಸ್ಕ್ರೈಬ್ ಆಗಿ, ಲೈಕ್ಸ್ ಮತ್ತು ಕಮೆಂಟ್ ಕೊಡಿ. Thank you so much. ಇದು ನನ್ನ ಮೊದಲ ವಿಡಿಯೋ ಆಗಿರುವ ಕಾರಣ ನನಗೆ ಹೇಗೆ ಹೇಳಬೇಕೆಂದು ತಿಳಿದಿಲ್ಲ. ಸುಲಭವಾಗಿ ಬರೆಯಬಹುದು, ಆದರೆ ಮಾತನಾಡುವ ಮೂಲಕ ಹೇಳುವುದೆಂದರೆ ಸ್ವಲ್ಪ ಭಯವಿದೆ. ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ.